ಇವತ್ತು ಕಾಂಗ್ರೆಸ್ ಪಕ್ಷ ಈ ಕ್ಷೇತ್ರದಲ್ಲಿ ಗಂಭೀರವಾಗಿ ಯಾವತ್ತೂ ಚುನಾವಣೆ ನಡೆಸ್ತಿರ್ಲಿಲ್ಲ. ಆದರೆ ಇವತ್ತು ಗಂಭೀರವಾಗಿ ಚುನಾವಣೆ ನಡೆಸ್ತಕ್ಕಂಥ ವಾತಾವರಣ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಕಾರಣ, ಈ ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವನ್ನು ಮಾಡಿ ವಿಧಾನಸಭೆಯಲ್ಲಿ ಸುಮಾರು 136 ಜನ ಶಾಸಕರನ್ನ ಗೆಲ್ಲಿಸಿ ಕಳಿಸಿದ್ದಾರೆ. ಚುನಾವಣೆ ಪೂರ್ವದಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ವಿ, ಆ ಎಲ್ಲ ಆಶ್ವಾಸನೆಗಳನ್ನು ಕೂಡ ಅಧಿಕಾರಕ್ಕೆ ಬಂದ 6 ತಿಂಗಳಲ್ಲಿ ಯಾವುದೇ ಮಧ್ಯವರ್ತಿಗಳಿಗೂ ಕೂಡ ಅವಕಾಶ ಇಲ್ಲದೆ ಇದ್ದಂಗೆ ನೇರವಾಗಿ ಫಲಾನುಭವಿಗಳಿಗೆ ತಲುಪತಕ್ಕಂಥ ಗ್ಯಾರಂಟಿಗಳನ್ನು ಎಲ್ಲ ತಲುಪಿಸಿದ್ದೇವೆ. ಅಷ್ಟೇ ಸರ್ಕಾರದ ಜವಾಬ್ದಾರಿ ಅಲ್ಲ, ಕೆಲವು ಕಾನೂನುಗಳನ್ನ ರಾಜ್ಯದ ರೈತರ ಪರವಾಗಿ, ರಾಜ್ಯದ ಬಡವರ ಪರವಾಗಿ, ರಾಜ್ಯದ ಕಾರ್ಮಿಕರ ಪರವಾಗಿ, ಹಿಂದುಳಿದವರ ಪರವಾಗಿ, ಬೇರೆ ಬೇರೆ ವರ್ಗಗಳ ಪರವಾಗಿ, ಶಿಕ್ಷಕರ ಪರವಾಗಿ, ಎಲ್ಲರ ಪರವಾಗಿ ಕೆಲಸವನ್ನು ಮಾಡಬೇಕಾಗ್ತದೆ. ಅಂತ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಬಹುಮತ ಇದ್ರೂ ವಿಧಾನ ಪರಿಷತ್ನಲ್ಲಿ ಬಹುಮತ ಇಲ್ಲದಿದ್ರೆ ಆ ಕಾನೂನುಗಳನ್ನು ರೂಪಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವು ಉದಾಹರಣೆಗಳು ನಿಮಗೆ ಸಂಬಂಧ ಇಲ್ಲ, ಆದ್ರೂ ಕೂಡ ಹೇಳಬೇಕಾಗ್ತದೆ. ರೈತರಿಗೆ ಮಾರಕವಾಗಿದ್ದಂತ APMC ಕಾಯ್ದೆಯನ್ನು ವಾಪಸ್ ತೆಗೆದುಕೊಳ್ಬೇಕು ಅಂತೇಳಿ ನಮ್ಮ ಪಕ್ಷ, ನಮ್ಮ ಸರ್ಕಾರ ತೀರ್ಮಾನ ಮಾಡಿ ಆ ಕಾನೂನನ್ನು ರೂಪಿಸಿ ವಿಧಾನಸಭೆಯಲ್ಲಿ ಅಂಗೀಕಾರ ಮಾಡಿ ವಿಧಾನ ಪರಿಷತ್ ತಗೊಂಬಂದ್ರು. ಅಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಇಲ್ಲದ್ರಿಂದ ಅದನ್ನು ಅಂಗೀಕರಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಬಹಳಷ್ಟು ವಿರೋಧ ಪಕ್ಷದವರಿಗೆ ಬಿಜೆಪಿ JDSನ ಪರಿಷತ್ನಲ್ಲಿ ನಮ್ಮ ಮಂತ್ರಿಗಳು, APMC ಮಂತ್ರಿಗಳು ಪರಿಪರಿಯಾಗಿ ಕೇಳಿದ್ರು, ಈ ರೀತಿ ರೈತರಿಗೆ ಮಾರಕವಾಗಿದೆ, ನಿಮ್ಮದೇ ಕೇಂದ್ರ ಸರ್ಕಾರ ವಾಪಸ್ ತಗೊಂಡಿದ್ದಾರೆ, ನಿಮ್ಮದೇ ರಾಜ್ಯದಲ್ಲಿ ಅಧಿಕಾರ ಇರ್ತಕ್ಕಂಥ ಕಡೆ ವಾಪಸ್ ತೆಗೆದುಕೊಂಡಿದ್ದಾರೆ, ಇದನ್ನು ವಾಪಸ್ ತಗೊಳ್ಳಂತ ಅವ್ರು ಒಪ್ಲಿಲ್ಲ, ಬಿದೋಯ್ತು. ಅದೇ ತರ ಸಹಕಾರ ಕಾಯ್ದೆಯನ್ನ ಯಾವ ವರ್ಗಗಳಿಗೆ ಸಹಕಾರ ಸಂಘಗಳಲ್ಲಿ ಅವಕಾಶ ಸಿಕ್ಕಿರೋದಿಲ್ಲ ಅವರೆಲ್ಲರಿಗೂ ಅವಕಾಶ ಮಾಡಿಕೊಡ್ಬೇಕು, ನಾಮಿನೇಷನ್ ತರಬೇಕು ಅಂತ ಒಂದು ಕಾನೂನು ರೂಪಿಸಿಕೊಂಡ್ರು, ಅದಕ್ಕೂ ಸಹಕಾರ ಮಾಡಲಿಲ್ಲ. ಅಂದ್ರೆ ಪರಿಷತ್ನಲ್ಲಿ ಬಹುಮತ ಇದ್ರೆ ಸರ್ಕಾರ ಸುಗಮವಾಗಿ ನಡೆಯುವಂಥದಕ್ಕೆ, ಸರ್ಕಾರ ಬಡವರ ಪರವಾಗಿ ಅಥವಾ ಎಲ್ಲ ವರ್ಗಗಳ ಪರವಾಗಿ, ಸಮಾಜದ ಬೇರೆ ಬೇರೆ ವರ್ಗಗಳ ಪರವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಈ ಚುನಾವಣೆಯನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀನಿವಾಸ್ ಅವರು ಗ್ರಾಜ್ಯುಯೇಟ್ ಚುನಾವಣೆಯಲ್ಲಿ ನಿಂತು ಸುಮಾರು 1,20,000 ಮತದಾರರಿರ್ತಕ್ಕಂಥ ಕ್ಷೇತ್ರದಲ್ಲಿ ಪಕ್ಷೇತರರಾಗಿ ನಿಂತು ಗೆಲುವಿನ ಸಮೀಪಕ್ಕೆ ಬಂದು ಬಹಳಷ್ಟು ಸೋತಿದ್ರು.
ಸೋತಿದ್ರು. ಇವತ್ತು ಅದು 1,20,000 ಮತದಾರರಿದ್ರು. ಇಲ್ಲಿ 24,000 ಮತದಾರರಿದ್ದಾರೆ ಶಿಕ್ಷಕರ ಕ್ಷೇತ್ರದಲ್ಲಿ. ಬಹುತೇಕ ಅಲ್ಲಿರ್ತಕ್ಕಂಥ ಮತದಾರರು ಇಲ್ಲಿ ಕೂಡ ಮತದಾರರಾಗಿರ್ತಾರೆ. ಹೀಗಾಗಿ ಚುನಾವಣೆ ನಡೆಸ್ತಕ್ಕಂಥದ್ರಲ್ಲಿ ಇವತ್ತು ಸುಮಾರು 6 ತಿಂಗಳಿಂದ ಶ್ರೀನಿವಾಸ್ ಅವರು ಮತ್ತು ಅವರ ಧರ್ಮಪತ್ನಿ ಪೂರ್ಣಿಮಾ ಅವರು, ಹಿರಿಯೂರಿನ ಮಾಜಿ ಶಾಸಕರು, ನಿಮ್ಮನ್ನೆಲ್ಲ ಕೂಡ ಭೇಟಿ ಮಾಡಿ ನಿಮ್ಮೆಲ್ಲರಲ್ಲೂ ಕೂಡ ಇವತ್ತು ಮತಯಾಚನೆ ಮಾಡಿದ್ದಾರೆ. ಇವತ್ತು ನಾವು ಮತ್ತು ನಮ್ಮ ಶಾಸಕರು, ನಮ್ಮ ಪುಟ್ಟಣ್ಣವರು ಕೂಡ ಯಾಕೆ ಬಂದಿದ್ದೀವಿ ಅಂದ್ರೆ, ಅವರ ಜೊತೆಗೆ ನಾವು ಕೂಡ ನಿಮ್ಮನ್ನು ಬಂದು ಮತಯಾಚನೆ ಮಾಡಬೇಕು, ನೀವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸಹಾಯ ಮಾಡಬೇಕು ಅಂತ ಕೇಳೋದಕ್ಕೆ ಬಂದಿದ್ದೀವಿ. ಇವತ್ತು ಒಂದು ಆಡಳಿತ ಪಕ್ಷದ ಕಡೆಗಿದ್ರೆ ನಿಮಗೆ ಇವತ್ತು ನಿಮ್ಮ ಸಂಸ್ಥೆಗೆ ಆಗ್ತಕ್ಕಂಥ ಕೆಲಸಗಳಿರ್ಬೋದು ಮತ್ತು ಶಿಕ್ಷಕರ ಸಮಸ್ಯೆಗಳಿರ್ಬೋದು, ಇವುಗಳಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಉದಾಹರಣೆಗೆ ನಾವು ಸಹ್ಯಾದ್ರಿ ಕಾಲೇಜಿಗೆ ಹೋದಾಗ ಅಲ್ಲಿ ಹೇಳಿದ್ರು NEP ಮತ್ತು SCP ಬಗ್ಗೆ. NEPಯನ್ನ ಕೇಂದ್ರ ಸರ್ಕಾರ ತಂದ್ಮೇಲೆ ಇಡೀ ಶಿಕ್ಷಣ ವ್ಯವಸ್ಥೆ ಎಲ್ಲೋ ಒಂದು ಕೂಡ ಕೊಲ್ಯಾಪ್ಸ್ ಆಗ್ಬಿಡ್ತಿತ್ತು. ಆದ್ರೆ ನಮ್ಮ ಸರ್ಕಾರ ಬಂದ್ಮೇಲೆ ಆ NEPಯನ್ನ ವಾಪಸ್ ತೆಗೆದುಕೊಂಡು ನಮ್ಮದೇ ಹೊಸ ಕಾಯ್ದೆಯನ್ನ ಸ್ಟೇಟ್ ಎಜುಕೇಶನ್ ಪಾಲಿಸಿ ತಂದು ಇವತ್ತು ಶಿಕ್ಷಣ ಸಂಸ್ಥೆಗಳು ಉಳಿಬೇಕು ಮತ್ತು ಶಿಕ್ಷಣ ವ್ಯವಸ್ಥೆ ಉಳಿಬೇಕು ಅಂತೇಳಿ ಇವತ್ತು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಮತ್ತು ಇನ್ನೂ ಕೂಡ ಬಹಳ ಕಾರ್ಯಕ್ರಮಗಳಿದಾವೆ. ಅಂದ್ರೆ ಅದು ನಿಮಗೆ ಅನ್ವಯಿಸದೇ ಇರ್ಬೋದು, ಸರ್ಕಾರದ ಸಂಸ್ಥೆಗಳಿಗೆ ಅನ್ವಯಿಸ್ತದೆ. ಏನು 7th pay commission ಜಾರಿಗೆ ತರ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ಕೆಲಸಗಳು ಕೂಡ ಆಗ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೀವೆಲ್ಲ ಕೂಡ ಆಶೀರ್ವಾದ ಮಾಡಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ. ಯಾಕಂದ್ರೆ ಪುಟ್ಟಣ್ಣವರು ಎಲ್ಲ ವಿಚಾರಗಳು ನಮ್ಗಿಂತ ಗಂಭೀರವಾಗಿ ತಿಳ್ಕೊಂಡಿರ್ತಕ್ಕಂಥವ್ರು, ಅವ್ರು ಮಾತಾಡೋದು ಹೆಚ್ಚು ಇವತ್ತು ಸೂಕ್ತ ಅಂತ ಹೇಳ್ತಾ ನಾನು ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.